ನಮಸ್ಕಾರ ವೀಕ್ಷಕರೇ, ಇವತ್ತು ಹಬ್ಬಗಳ ಆಚರಣೆ ಏಕೆ ಮಾಡಬೇಕು, ಅದರಿಂದಾಗುವ ಪ್ರಯೋಜನಗಳೇನು ಅಂತ ನೋಡೋಣ. ನಾವು ಬದುಕುತ್ತಿರುವ ಪ್ರತಿಯೊಂದು ದಿನವೂ ಒಂದು ಉಡುಗೊರೆ. ಆದರೆ ಕೆಲವು ದಿನಗಳು ವಿಶೇಷವಾಗಿರುತ್ತವೆ. ಹಬ್ಬಗಳು ಇನ್ನೇನು ಕೇವಲ ಸಂಪ್ರದಾಯದ ಹಿತ್ತಲಲ್ಲಿ ಆಚರಿಸುತ್ತವೆಯಾ? ಇಲ್ಲ, ಹಬ್ಬಗಳು ಆಧ್ಯಾತ್ಮಿಕ ಶಕ್ತಿಯ ಜೊತೆಗೆ ವೈಜ್ಞಾನಿಕ ಕಾರಣಗಳನ್ನು ಒಳಗೊಂಡಿದೆ. ಇವತ್ತು ಹಬ್ಬಗಳನ್ನು ಏಕೆ ಆಚರಿಸಬೇಕು, ಅದರಿಂದ ನಮಗೆ ಏನು ಪ್ರಯೋಜನ ಸಿಗುತ್ತದೆ ಎಂಬ ಪ್ರಶ್ನೆಗೆ ನಾವು ಒಟ್ಟಿಗೆ ಉತ್ತರ ಹುಡುಕೋಣ. ಆಧ್ಯಾತ್ಮಿಕ ದೃಷ್ಟಿಕೋನ ಏನು? ದೇವರ ಸ್ಮರಣೆ, ಮನಃಶಾಂತಿ. ಹಬ್ಬ ಎಂದರೆ ದೇವರ ಸ್ಮರಣೆ, ಭಕ್ತಿ, ಪೂಜೆ, ಹೋಮ, ಹವನ ಇವೆಲ್ಲವೂ ಮನಸ್ಸಿಗೆ ಶಾಂತಿ ನೀಡುತ್ತವೆ. ನಮ್ಮ ದೈನಂದಿನ ತಣಿವು, ಚಿಂತೆ, ಭಯ ಇವೆಲ್ಲವನ್ನು ಕರಗಿಸುತ್ತವೆ. ಪಾಪ ಪರಿಹಾರ, ಸತ್ಪ್ರವೃತ್ತಿ ಬೆಳೆಯುತ್ತೆ. ಹಬ್ಬದ ಉಪವಾಸ, ದಾನ, ಧರ್ಮ, ಪಾಠ ಪಠಣ ಮಾಡುವುದು ಇದು ನಮ್ಮ ಜೀವನಕ್ಕೆ ಪಾವಿತ್ರ್ಯ ತರುತ್ತದೆ. ನಾವು ಮಾಡಿದ ತಪ್ಪುಗಳ ಮೇಲೆ ಪಶ್ಚಾತ್ತಾಪ ಹುಟ್ಟಿಸಿ ಒಳ್ಳೆಯ ಕೆಲಸಗಳತ್ತ ಒಲವು ತರುತ್ತೆ. ಹಬ್ಬಗಳು ಮನೆಯವರನ್ನು, ಬಂಧುವರ್ಗಗಳನ್ನು ಒಟ್ಟಿಗೆ ಸೇರಿಸುತ್ತವೆ. ಸಾಂಸ್ಕೃತಿಕ ಬಂಧ ಬಲವಾಗುತ್ತದೆ. ಇದು ಸಮಾಜದ ಸೌಹಾರ್ದತೆಗೆ ಹಾದಿ ಮಾಡಿಕೊಡುತ್ತೆ, ಮನಸ್ಸಿಗೆ ಹರ್ಷ ನೀಡುತ್ತೆ. ಹಬ್ಬಗಳಲ್ಲಿ ಬಣ್ಣ ಬಣ್ಣದ ಅಲಂಕಾರ, ಸಂಗೀತ, ದೀಪಾವಳಿ, ಬೆಳಕು, ಹೂಗಳ ಪರಿಮಳ ಇವು ಮನಸ್ಸಿನ ಮೇಲೆ ನೇರ ಪ್ರಭಾವ ಬೀರುತ್ತೆ. ಇದು ಹ್ಯಾಪಿ ಹಾರ್ಮೋನ್ ಅಂದರೆ ಸೆರೋಟಿನ್ ಸೆರೋಟಿನ್ ಹೆಚ್ಚಿಸಿ ಮನಸ್ಸಿಗೆ ಉಲ್ಲಾಸ ತರುತ್ತೆ. ಹಬ್ಬದ ಹೊತ್ತಿನಲ್ಲಿ ಮಾಡುವ ಹೋಮ, ಹವನ, ದೀಪ ಹಚ್ಚುವುದು, ಹೂವು, ತುಳಸಿ ಬಳಕೆ ಇವುಗಳೆಲ್ಲ ವಾತಾವರಣದ ಶುದ್ಧೀಕರಣ ಮಾಡುತ್ತೆ. ವೈಜ್ಞಾನಿಕ ಅಧ್ಯಯನ ಹೇಳುತ್ತದೆ, ಹೋಮದ ಹೊಗೆ ಜೀವಾಣುಗಳನ್ನು ನಾಶ ಮಾಡುತ್ತೆ ಅಂತ.
ಉಪವಾಸದ ಹಬ್ಬಗಳು, ಉದಾಹರಣೆಗೆ ಏಕಾದಶಿ, ದೇಹಕ್ಕೆ ಒಂದು ರೀತಿಯ ಡಿಟಾಕ್ಸ್. ಹೊಟ್ಟೆ ವಿಶ್ರಾಂತಿ ಪಡೆದು ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಹಬ್ಬಗಳಲ್ಲಿ ತಯಾರಿಸುವ ಸಸ್ಯಾಹಾರ ದೇಹಕ್ಕೆ ಶಕ್ತಿ, ಆರೋಗ್ಯ ನೀಡುತ್ತೆ. ಹಬ್ಬಗಳ ಮೂಲಕ ನಾವು ಹಾಡು, ನೃತ್ಯ, ವಾದ್ಯ, ಅಲಂಕಾರ, ಹಸ್ತಕಲೆ ಇವುಗಳನ್ನು ಇವುಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸುತ್ತೇವೆ. ಇದು ನಮ್ಮ ಸಂಸ್ಕೃತಿ ಉಳಿಯಲು ಕಾರಣವಾಗುತ್ತೆ. ಹೀಗಾಗಿ ಹಬ್ಬ ಎಂದರೆ ಕೇವಲ ಪಟಾಕಿ, ಸಿಹಿ ತಿಂಡಿ, ಹೊಸ ಬಟ್ಟೆ ಅಲ್ಲ. ಹಬ್ಬ ಎಂದರೆ ಆಧ್ಯಾತ್ಮಿಕ ಶಕ್ತಿ, ವೈಜ್ಞಾನಿಕ ಆರೋಗ್ಯ ಮತ್ತು ಜೀವನದ ಹರ್ಷದ ಮೇಳ. ಹಬ್ಬ ಆಚರಿಸುವುದು ನಮ್ಮ ಕರ್ತವ್ಯ, ಏಕೆಂದರೆ ಅದರಲ್ಲಿ ದೇವರ ಅನುಗ್ರಹ, ಪ್ರಕೃತಿಯ ಗೌರವ, ಸಮಾಜದ ಏಕತೆ ಇದೆ. ಹೀಗಾಗಿ ಮುಂದಿನ ಹಬ್ಬದ ಹಬ್ಬದಂದು ಕೇವಲ ಆಚರಿಸಬೇಡಿ, ಅದರ ಅರ್ಥವನ್ನು ಅರಿತು ಹೃದಯದಿಂದ ಅನುಭವಿಸಿ ಅಂತ ಹೇಳೋಣ. ಹಬ್ಬವೆಂದರೆ ದೇವರ ಪೂಜೆ, ಮನೆ ಸಿಂಗಾರ, ಕುಟುಂಬ, ಬಂಧುಗಳ ಒಟ್ಟುಗೂಡುವಿಕೆ. ಆದರೆ ಹಬ್ಬವನ್ನು ಹಬ್ಬವನ್ನಾಗಿ ಮುಖ್ಯ ಸಂಗತಿ ಏನು ಗೊತ್ತಾ? ಆಚರಿಸೋದು ಹೇಗೆ, ಅದು ಏನು ಗೊತ್ತಾ? ಅದು ಅಡಿಗೆ. ಪ್ರತಿ ಹಬ್ಬಕ್ಕೂ ಒಂದು ವಿಶೇಷ ಅಡಿಗೆ ಇರುತ್ತೆ. ಇವು ಕೇವಲ ರುಚಿಗಾಗಿ ಅಲ್ಲ, ಆರೋಗ್ಯ, ಸಂಪ್ರದಾಯ ಮತ್ತು ಆಧ್ಯಾತ್ಮಿಕ ಅರ್ಥ ತುಂಬಿಕೊಡ ತುಂಬಿಕೊಂಡಿದೆ. ಇದು ಹಬ್ಬದಂದು ತಿಳಿಸೋ ತಿನಿಸು ವಿಶೇಷ. ಇದರ ಬಗ್ಗೆ ನಾವು ಸ್ವಲ್ಪ ಮಾತಾಡೋಣ. ಈ ಹಬ್ಬ ಮತ್ತು ತಿನಿಸುಗಳ ಕಥೆ. ಉಗಾದಿ, ಬೇವು ಬೆಲ್ಲ. ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ತಿನ್ನುವುದು ಸಂಪ್ರದಾಯ. ಬೇವು ಕಹಿ, ಜೀವನದ ಕಷ್ಟಗಳನ್ನು ಒಪ್ಪಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಬೆಲ್ಲ ಸಿಹಿ, ಸಂತೋಷವನ್ನು ಸ್ವಾಗತಿಸಲು. ಇದರ ಮೂಲಕ ಹೊಸ ವರ್ಷದ ಎಲ್ಲ ರಸಗಳನ್ನು ಮನಸ್ಸಿಗೆ ತಿಳಿಸುವುದು ಅಂತ. ಗಣೇಶ ಚತುರ್ಥಿ ಮೋದಕ, ಓಡುಬಳೆ ಮತ್ತು ಚಕ್ಕಲಿ, ಹೀಗೆ ಖಾದ್ಯ ಪದಾರ್ಥಗಳು. ಗಣಪತಿಯ ಹಬ್ಬಕ್ಕೆ ಮೋದಕ, ಕಡುಬು ಅತ್ಯವಶ್ಯಕ. ಬೆಲ್ಲ, ಕೊಬ್ಬರಿ, ತುಪ್ಪ ಇವು ಹೊಟ್ಟೆಗೆ ಹಿತ. ಶಕ್ತಿಯುತ ಗಣಪತಿಗೆ ಇಷ್ಟವಾದ ತಿನಿಸು ಎಂತು.
ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ನವರಾತ್ರಿ ಸುಂಡಲ್ ಮತ್ತು ಪಾಯಸ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಸುಂಡಲ್ ಕಾಳು ತಿನಿಸು, ಪಾಯಸ ತಯಾರು ಮಾಡುತ್ತಾರೆ. ಹುಗ್ಗಿ ಇತ್ಯಾದಿಗಳನ್ನು ತಯಾರು ಮಾಡುತ್ತಾರೆ. ಬಗೆ ಬಗೆಯ ಅನ್ನಗಳನ್ನು ತಯಾರು ಮಾಡುತ್ತಾರೆ. ಕಾಳುಗಳಲ್ಲಿ ಪ್ರೋಟೀನ್ ಹೆಚ್ಚಾಗಿರುವುದು ಉಪವಾಸದಿಂದ ದೇಹಕ್ಕೆ ಬೇಕಾದ ಶಕ್ತಿಯನ್ನು ಕೊಡಲು ಇದು ಸಹಾಯ ಮಾಡುತ್ತೆ. ದೀಪಾವಳಿ ಅವತ್ತು ಹೋಳಿಗೆ ಮತ್ತು ಲಾಡು. ದೀಪಾವಳಿ ಅಂದರೆ ಸಿಹಿ ತಿನಿಸುಗಳ ಹಬ್ಬ ಅಂತಲೇ ಹೇಳಬಹುದು. ಹೋಳಿಗೆ, ಲಾಡು, ಮೈಸೂರು ಪಾಕು ಇತ್ಯಾದಿಗಳು. ಈ ತಿನಿಸುಗಳಲ್ಲಿ ತುಪ್ಪ, ಕಡಲೆ ಹಿಟ್ಟು, ಬೆಲ್ಲ ದೇಹಕ್ಕೆ ಉಷ್ಣತೆ ಮತ್ತು ಚಳಿಗಾಲಕ್ಕೆ ತಕ್ಕ ಶಕ್ತಿ ನೀಡುತ್ತೆ ಅಂತ. ಶ್ರೀರಾಮನವಮಿ ನವಮಿ ಪಾನಕ ಮತ್ತು ಕೋಸಂಬರಿ. ಈ ಹಬ್ಬದಲ್ಲಿ ಪಾನಕ ಜೀರಿಗೆ, ಬೆಲ್ಲ, ನಿಂಬೆ ರಸ ಇದರಿಂದ ತಯಾರು ಮಾಡುತ್ತಾರೆ. ಬಿಸಿಲಿನ ಹೊತ್ತಿನಲ್ಲಿ ದೇಹಕ್ಕೆ ತಂಪು ನೀಡಲು, ಜೀರ್ಣಕ್ರಿಯೆ ಸುಧಾರಿಸಲು ಅಂತ. ಸಂಕ್ರಾಂತಿ ದಿವಸ ಎಳ್ಳು ಬೆಲ್ಲ, ಎಳ್ಳುಂಡೆ ಇತ್ಯಾದಿಗಳು. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ತಿನ್ನುತ್ತಾರೆ. ಎಳ್ಳು ದೇಹಕ್ಕೆ ಮತ್ತು ಮೂಳೆಗಳಿಗೆ, ಚರ್ಮಕ್ಕೆ ತುಂಬ ಹಿತ ಅಂತ. ಬೆಲ್ಲ ಶಕ್ತಿ ನೀಡುತ್ತೆ ಅಂತ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತನಾಡಿ ಎಂದು ನುಡಿಗಟ್ಟನ್ನು ಕಲಿಸುವ ಸಂದೇಶ. ಆದ್ದರಿಂದ ಹಬ್ಬ ತಿನಿಸುಗಳಲ್ಲಿ ಋತು ಬದಲಾವಣೆಗೆ ತಕ್ಕ ಆಹಾರ ಇದೆ. ಋತುಸಜ್ಜನೆ. ಬೇಸಿಗೆಯಲ್ಲಿ ಹಬ್ಬದಲ್ಲಿ ತಂಪು ಪಾನಕ, ಚಳಿಗಾಲದಲ್ಲಿ ತುಪ್ಪ ಬೆಲ್ಲ ತಿನಿಸು. ಆರೋಗ್ಯ. ಉಪವಾಸದ ನಂತರ ಮಾಡುವ ಸಣ್ಣ ತಿಂಡಿಗಳು ಜೀರ್ಣಕ್ರಿಯೆ ಸರಿಪಡಿಸುತ್ತೆ. ಪೀಳಿಗೆಯಿಂದ ಪೀಳಿಗೆ ತಿನಿಸು ಸಾಗುತ್ತದೆ. ಹೀಗೆ ನಮ್ಮ ಪಾಕ ಸಂಪ್ರದಾಯ ಉಳಿಯುತ್ತೆ. ಹೀಗಾಗಿ ಹಬ್ಬ ಹಬ್ಬ ಕೇವಲ ಹಬ್ಬವಲ್ಲ, ಒಂದು ಪಾಕ ಪರಂಪರೆ, ಆರೋಗ್ಯದ ಪಾಠ, ಒಗ್ಗಟ್ಟಿನ ಸಂಕೇತ, ಮನೆ ಮಾತುಗಳ ಜೊತೆಗೆ ಆಡಿ ಅಡಿಗೆ ಮಾಡುವ ಸಂತೋಷ, ದೇವರಿಗೆ ನೈವೇದ್ಯ, ಕುಟುಂಬದ ಜೊತೆ ತಿನ್ನುವ ಆನಂದ, ಇವೆಲ್ಲವೂ ಹಬ್ಬವನ್ನು ಸಂಪೂರ್ಣಗೊಳಿಸುತ್ತೆ. ಆದ್ದರಿಂದ ಹಬ್ಬ ಬಂದರೆ ಆ ತಿನಿಸನ್ನು ನೆನಪಿಸುವ ಹೃದಯದಿಂದ ಆಚರಿಸಿ. ತಿನಿಸನ್ನು ನೆನಪಿಸಿಕೊಳ್ಳಿ, ಹೃದಯದಿಂದ ಆಚರಿಸಿ ಅಂತ ಹೇಳ್ತಾ ನಮಸ್ಕಾರ.